ಕಾಂಗ್ರೆಸ್ ಪಾಳಯದಲ್ಲಿ ಅಧಿಕಾರ ಹಂಚಿಕೆಯ ಕದನ ಆಗ್ತಾ ಇದೆ. ಹೈಕಮಾಂಡ್ ಮಾತನಾಡುತ್ತೆ ಅಂತ ಹೇಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಹೇಳಿದ್ದಾರೆ. ಇವರ ಹೇಳಿಕೆಗೆ ದಳಪತಿಗಳ ವ್ಯಂಗ್ಯ ಕೂಡ ಕೇಳಿ ಬರ್ತಾ ಇದೆ. ಕಾಂಗ್ರೆಸ್ ಅಧ್ಯಕ್ಷರು ಅಥವಾ ಉಸ್ತುವಾರಿಯೋ ಅಂತ ಹೇಳಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಅಧ್ಯಕ್ಷರಾಗಿದ್ರು ಕೂಡ ನಿಮಗೆ ಚಲಾಯಿಸಲು ಅಧಿಕಾರ ಇಲ್ಲ, ತಾವು ರಬ್ಬರ್ ಸ್ಟಾಂಪ್ ಅಧ್ಯಕ್ಷ ಎಂಬುದು ಸಾಬೀತು. ಖರ್ಗೆ ಹೇಳಿಕೆ ವಿಡಿಯೋ ಟ್ಯಾಗ್ ಮಾಡಿ ಕಾಲೆಳೆದಿದ್ದಾರೆ JDS ಅವರು. ಕಾಂಗ್ರೆಸ್ ಅಧ್ಯಕ್ಷರು ಅಥವಾ ಉಸ್ತುವಾರಿಯೋ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಅಧ್ಯಕ್ಷರಾಗಿದ್ರು ಕೂಡ ನಿಮಗೆ ಚಲಾಯಿಸಲು ಅಧಿಕಾರ ಇಲ್ಲ, ತಾವು ರಬ್ಬರ್ ಸ್ಟಾಂಪ್ ಅಧ್ಯಕ್ಷ ಎಂಬುದನ್ನ ಮತ್ತೆ ಸಾಬೀತು ಮಾಡಿದ್ದಾರೆ ಅಂತ ಹೇಳಿ ಖರ್ಗೆ ಹೇಳಿಕೆಯ ವಿಡಿಯೋಗಳನ್ನ ಇಟ್ಕೊಂಡು ಅದನ್ನ ಟ್ಯಾಗ್ ಮಾಡಿ JDS ಅವರು ಕಾಲೆಳಿತಾ ಇದ್ದಾರೆ. ಅವ್ರು ಹೇಳಿದ್ರು ಈಗ ಮಾತನಾಡೋದಕ್ಕೆ ಏನೂ ಇಲ್ಲ, ಈಗ ಸದ್ಯದ ವಿದ್ಯಮಾನಗಳ ಬಗ್ಗೆ ಮಾತನಾಡೋದಕ್ಕೂ ಕೂಡ ಏನೂ ಇಲ್ಲ ಅಂತ ಒಂದು ಮಾಧ್ಯಮದವರು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದ್ರು. ಹಾಗಾಗಿ ಜೆ ಡಿ ಎಸ್ನವರು ಅವರು ಹೇಳಿರುವಂತಹ ಹೇಳಿಕೆಗಳನ್ನ ಇಟ್ಕೊಂಡು ಟ್ಯಾಗ್ ಮಾಡಿ ಕಾಲೆಳ್ತಾ ಇದ್ದಾರೆ. ಹೈಕಮಾಂಡ್ ಮಾತನಾಡುತ್ತೆ ಅಂತ ಕೂಡ ಎ ಐ ಸಿ ಸಿ ಅಧ್ಯಕ್ಷ ಹೇಳಿದ್ರು. ಯಾಕೆಂತ ಹೇಳಿದ್ರೆ ಇವರನ್ನ ಭೇಟಿ ಮಾಡಬೇಕು, ಇವ್ರ ಜೊತೆ ಸಲಹೆಯನ್ನ ಕೇಳಬೇಕು, ಸಲಹೆ ಸೂಚನೆಗಳನ್ನ ತಗೊಳ್ಬೇಕು ಅಂತ ಹೇಳಿ ಡಿ ಕೆ she ತಂಡದವರು ಕೂಡ ಹೋಗಿದ್ರು, ಸಿ ಎಂ ಕೂಡ ಹೋಗಿದ್ರು. ಈಗ ಅವರು ಯಾವುದೇ ರೀತಿಯ ಉತ್ತರಗಳನ್ನ ಕೊಡದೇ ಇರುವಂತ ಕಾರಣಕ್ಕಾಗಿ ಈಗ JDS ಅವರು ಇವರ ಕಾಲೆಳ್ತಾ ಇದ್ದಾರೆ. ಅಧ್ಯಕ್ಷರಾಗಿದ್ರು ಕೂಡ ನಿಮಗೆ ಚಲಾಯಿಸಲು ಅಧಿಕಾರ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಖರ್ಗೆ ಹೇಳಿಕೆಗೆ JDS ವ್ಯಂಗ್ಯವನ್ನ ಆಡ್ತಾ ಇದೆ. ಕಾಂಗ್ರೆಸ್ ಪಾಳಯದಲ್ಲಿ ಅಧಿಕಾರ ಹಂಚಿಕೆಯ ಕದನ ಆಗ್ತಾ ಇದೆ. ಈಗ JDS ಕೂಡ ಇವ್ರ ಬಗ್ಗೆ ಆಡ್ಕೊಳ್ತಾ ಇದ್ದಾರೆ. ಸಿದ್ದು ತವರಲ್ಲಿ ಡಿಕೆಶಿ ಸಿಎಂ ಆಗಲಿ ಎಂದು ಪೂಜೆ, ಡಿಕೆಶಿ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿ ವಿಶೇಷ ಪೂಜೆ. ಸಿದ್ದರಾಮಯ್ಯ ತವರಲ್ಲಿ ಡಿಕೆ ಶಿವಕುಮಾರ್ ಪರ ಕೂಗು ಕೇಳಿ ಬರ್ತಾ ಇದೆ. ಅಯ್ಯಪ್ಪ ಮಾಲಧಾರಿಗಳಿಂದ ನಲವತ್ತೆಂಟು ದಿನ ವಿಶೇಷ ವ್ರತ. ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ದೇಗುಲದಲ್ಲಿ ವ್ರತ ಕೂಡ ಕೈಗೊಂಡಿದ್ದಾರೆ. ಸಿದ್ದರಾಮಯ್ಯ ಅವರ ತವರೂರಲ್ಲೇ ಡಿಕೆಶಿ ಅವರು ಸಿಎಂ ಆಗಬೇಕು ಅಂತ ಹೇಳಿ ಅಯ್ಯಪ್ಪ ಮಾಲಾಧಾರಿಗಳಿಂದ ನಲವತ್ತೆಂಟು ದಿನ ವಿಶೇಷ ವ್ರತವನ್ನು ಕೂಡ ಇಟ್ಕೊಂಡಿದ್ದಾರೆ. ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿನಲ್ಲಿರುವಂತಹ ದೇಗುಲದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿದ್ದಾರೆ. ವ್ರತ ಮುಗಿಯೋದ್ರೊಳಗಾಗಿ ಡಿಕೆಶಿ ಸಿಎಂ ಆಗಲಿ ಅಂತ ಕೂಡ ಹೇಳಿದ್ದಾರೆ. ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಕೆ ಮಾಡಲಾಗಿದೆ. ಅದು ಸಿಎಂ ಸಿದ್ದರಾಮಯ್ಯನವರ ತವರೂರಿನಲ್ಲೇ ಡಿಕೆಶಿ ಅವರು ಸಿಎಂ ಆಗಬೇಕು ಅಂತ ಹೇಳಿ ಅಯ್ಯಪ್ಪ ಮಾಲಧಾರಿಗಳಿಂದ ನಲವತ್ತೆಂಟು ದಿನ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಕೂಡ ಇಟ್ಕೊಂಡಿದ್ದಾರೆ. ಅದು ಡಿಕೆಶಿ ಪರವಾಗಿ ಈಗ ಸಾಕಷ್ಟು ಜನರು ನಿಂತಿದ್ದಾರೆ. ಇಲ್ಲ ಡಿಕೆಶಿ ಅವರು ಸಿಎಂ ಆಗಲೇಬೇಕು, ಅವರು ಪಕ್ಷಕ್ಕಾಗಿ ದುಡಿದಿದ್ದಾರೆ, ಅವರ ಅಧಿಕಾರವನ್ನ ನಿಭಾಯಿಸ್ತಾರೆ ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲ ಡಿಕೆಶಿ ಅವರು ಸಿಎಂ ಆಗಲೇಬೇಕು ಅಂತೇಳಿ ಎಲ್ಲರೂ ಕೂಡ ಅವರ ಜೊತೆ ನಿಂತಿದ್ದಾರೆ. ಡಿಕೆಶಿ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಮೈ ಮೈಸೂರಿನಲ್ಲಿ ಅದು ಸಿಎಂ ಸಿದ್ದರಾಮಯ್ಯವರ ತವರೂರಿನಲ್ಲೇ ವಿಶೇಷ ಪೂಜೆಯನ್ನ ಇಟ್ಕೊಂಡಿದ್ದಾರೆ. ಅಯ್ಯಪ್ಪ ಮಾಲಧಾರಿಗಳಿಂದ ನಲವತ್ತೆಂಟು ದಿನ ವಿಶೇಷ ವ್ರತವನ್ನ ಕೂಡ ಹಮ್ಮಿಕೊಂಡಿದ್ದಾರೆ. ಈ ವ್ರತ ಮುಗಿಯೋದ್ರ ಒಳಗಡೆ ಡಿಕೆಶಿ ಅವರು ಸಿಎಂ ಆಗ್ಬೇಕು ಅಂತ ಕೂಡ ದೇವರಲ್ಲಿ ಪ್ರಾರ್ಥನೆಯನ್ನ ಇಟ್ಟಿದ್ದಾರೆ.
ಒಟ್ಟಿನಲ್ಲಿ ಡಿಕೆಶಿ ಪರ ಸಾಕಷ್ಟು ಜನ ಬೆಂಬಲಕ್ಕೆ ನಿಂತಿದ್ದಾರೆ. ಡಿಕೆಶಿ ಅವರು ಪಕ್ಷಕ್ಕಾಗಿ ದುಡಿದಿದ್ದಾರೆ. ಮೊದಲು ಮಾತು ಕೊಟ್ಟಂತೆ ಸಿದ್ದರಾಮಯ್ಯ ಅವರು ಮಾತಿಗೆ ತಪ್ಪೋದಿಲ್ಲ. ಈಗ ಡಿಕೆಶಿ ಅವರು ಸಿಎಂ ಆಗಬೇಕು ಅಂತ ಹೇಳಿ ಎಲ್ಲರೂ ಕೂಡ ಪಟ್ಟು ಹಿಡಿದಿದ್ದಾರೆ. ನೀವು ನೋಡ್ತಾ ಇರಬಹುದು ದೃಶ್ಯಾವಳಿಯಲ್ಲಿ ಎಲ್ಲರೂ ಕೂಡ ಅಯ್ಯಪ್ಪ ಮಾಲಾಧಾರಿಗಳು ನಲವತ್ತೆಂಟು ದಿನ ಪೂಜಾ ಕೈಂಕರ್ಯಗಳನ್ನ ಇಟ್ಕೊಂಡಿದ್ದಾರೆ. ಆ ಪೂಜೆ ಮುಗಿಯೋದ್ರ ಒಳಗಡೆ ಡಿಕೆಶಿ ಅವರು ಸಿಎಂ ಆಗಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಅದು ಸಿಎಂ ಸಿದ್ದರಾಮಯ್ಯನವರ ತವರೂರು ಮೈಸೂರಿನಲ್ಲೇ ಈ ಪೂಜಾ ಕೈಂಕರ್ಯಗಳು ನಡೀತಾ ಇದೆ.
ಡಿ ಕೆ ಸಾಹೇಬ್ರು ಸಿಎಂ ಆಗ್ಲಿ. ರಕ್ಷಿಸಪ್ಪ, ಕಾಪಾಡಪ್ಪ ಸ್ವಾಮಿಯೇ ಅಯ್ಯಪ್ಪ ಸ್ವಾಮಿಯಪ್ಪ.
ಅಯ್ಯಪ್ಪ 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 ಸ್ವಾಮಿ ಅಯ್ಯಪ್ಪ. ನಮ್ಮ ಡಿ ಕೆ ಸಾಹೇಬರು ಆದಷ್ಟು ಜಲ್ದಿ, ಅಂದ್ರೆ ನಾವು ನಲವತ್ತೆಂಟು ವರ್ಷ ನಲವತ್ತೆಂಟು ದಿನ ಅಯ್ಯಪ್ಪನ ಒಂದು ಪೂಜೆ ಮಾಡ್ತಾ ಇದ್ದೀವಿ. ನಲವತ್ತೆಂಟು ದಿವಸದ ಒಳಗಡೆ ನಾವು ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಬೇಳ್ ಬೇಡ್ಕೊಂಡಿರೋದು ಅಂದ್ರೆ ಡಿ ಕೆ ಶಿವಕುಮಾರ್ ಸಾಹೇಬರು ನಲವತ್ತೆಂಟು ದಿವಸ ನಾವು ಮುಗಿಯೋಷ್ಟರೊಳಗೆ ಅವರು ಸಿ ಎಂ ಆಗಬೇಕು. ಅದನ್ನ ಸಿದ್ದರಾಮಯ್ಯ ಅವರು ಅವರ ಅವರೇ ಬಿಟ್ಕೊಡ್ಬೇಕು. ಏನಕ್ಕೆ ಅಂದ್ರೆ ಮಾತಾಡಿದರೆ ಮಾತು ಉಳಿಸ್ಕೊಳ್ಬೇಕು. ಸಿದ್ದರಾಮಯ್ಯ ಅವರು ಮಾತು ತಪ್ಪೋರಲ್ಲ, ಮಾತು ಉಳಿಸ್ಕೊಂತಾರೆ. ಡಿ ಕೆ ಸಾಹೇಬರು ಸಿ ಎಂ ಆಗ್ತಾರೆ. ನಾವು ನಲವತ್ತೆಂಟು ದಿನ ವ್ರತ ಮಾಡ್ತಾ ಇರೋದು ಅಯ್ಯಪ್ಪನಲ್ಲಿ ಗಣಪತಿ ಹೋಮ, ಅಯ್ಯಪ್ಪನ ಹೋಮ ಎಲ್ಲಾನು ಪ್ರತಿಯೊಂದು ಡಿ ಕೆ ಶಿವಕುಮಾರ್ ಸಾಹೇಬ್ರ ಹೆಸರು ಮಾಡ್ತಾ ಇದೀವಿ. ಇದು ನಾವು ಡಿಸೆಂಬರ್ ಹನ್ನೊಂದಕ್ಕೆ ನಾವು ಹೊರಡೋ ಶಬರಿಮಲೆಗೆ ಹೋಗಿ ಬರೋಷ್ಟರೊಳಗಡೆ ಸಿದ್ದರಾ ಡಿ ಕೆ ಶಿವಕುಮಾರ್ ಅವರು ಹಂಡ್ರೆಡ್ ಪರ್ಸೆಂಟ್ ಸಿ ಎಂ ಆಗ್ತಾರೆ ಅನ್ನೋದು ನಾವು ಅಯ್ಯಪ್ಪನಲ್ಲಿ ಒಂದು ಪ್ರಾರ್ಥನೆ ಮಾಡಿಕೊಂಡು.
ಸ್ವಾಮಿ, ಇವತ್ತು ನಾವು ಆ, ನಮ್ಮ ಡಿ ಕೆ ಶಿವಕುಮಾರ್ ಸ್ವಾಮಿಗಳು ಸಿ ಎಂ ಆಗಲಿ ಅಂತ ಅಂದ್ಬಿಟ್ಟು ಅಯ್ಯಪ್ಪ ಸ್ವಾಮಿಯವರಲ್ಲಿ ನಾವು ಪ್ರಾರ್ಥನೆ ಇಟ್ಟಿದ್ದೀವಿ. ನಾವೇನ್ ವ್ರತ ಕಾಲ ಮಾಡ್ತಾ ಇದ್ದೀವಿ, ನಲವತ್ತೆಂಟು ದಿನಗಳ ಕಾಲ. ಆ ಅಯ್ಯಪ್ಪ ಸ್ವಾಮಿಯಲ್ಲಿ ಆ ಶಿವಕುಮಾರ್ ಸ್ವಾಮಿಗಳು ಸಿ ಎಂ ಆಗಲಿ ಅಂತ ಬೇಡ್ಕೋತೀವಿ. ಆ, ನಾವು ಬೇಡ್ಕೊಳ್ಳೋದು ಏನ್ ಬೇ- ಬೇಡ್ಕೊಂಡಿದ್ದೀವಿ, ಇದು ಬೇಡಿಕೆ ನೆರವೇರುತ್ತೆ. ಆ ಒಂದು ಕಾರಣಕ್ಕೆ ನಾವು ಬೇಡ್ಕೊಂಡಿದ್ದೀವಿ. ಇವಾಗ ಏನು ಆ ನಮ್ಮ ಸಿ ಎಂ ಸಿದ್ದರಾಮಯ್ಯ ಸ್ವಾಮಿಗಳು ಏನಿದ್ದಾರೆ, ಅವರು ಅಧಿಕಾರನ ನಡೆಸ್ತಾ ಇದ್ದಾರೆ. ಅವರು ಅವರು ಮನಸ್ಸಿ ಮನಸ್ಸೆಯಿಂದ ಅವರ ಅಧಿಕಾರನ ನಮ್ಮ ಶಿವಕುಮಾರ್ ಸ್ವಾಮಿಗಳಿಗೆ ಕೊಡ್ತಾರೆ ಅನ್ನೋ ನಂಬಿಕೆ ನಮ್ಗಿದೆ. ಆ ನಂಬಿಕೆಯಿಂದ ನಾವು ವ್ರತ ಮಾಡ್ತಾ ಇದ್ದೀವಿ. ನಮ್ಮ ವ್ರತ ಕಾಲದಲ್ಲಿ ಅದ್ರ ಜೊತೆಗೆ ನಮ್ಮ ಬೇಡಿಕೆಗಳ ಜೊತೆಗೆ ಡಿ ಸಿ ಎಂ ಆಗ್ಲಿ ನಮ್ಮ ಡಿ ಕೆ ಶಿವಕುಮಾರ್.